ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ನವೆಂಬರ್ 24, 69ನೇ KANNADA ರಾಜ್ಯೋತ್ಸವ ಪ್ರಯುಕ್ತ ತಿಲಕ್ ನಗರದ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ ಆವರಣದಲ್ಲಿ ಡಾಕ್ಟರ್ ವಿಜಯಲಕ್ಷ್ಮಿ ಬಸವರಾಜ್ ಚಾರಿಟಬಲ್ ಸೊಸೈಟಿ ಹಾಗೂ ಇತರೆ ಖಾಸಗಿ ಸಂಸ್ಥೆಗಳ ಸಹಭಾಗಿತ್ವದೊಂದಿಗೆ ರಾಜ್ಯ ಮಟ್ಟದ ಅಂಧರ ಸಾಂಸ್ಕೃತಿಕ ಸ್ಪರ್ಧೆಗಳು ನಡೆಯಿತು. ಈ ಸಂದರ್ಭದಲ್ಲಿ ಹೆಲೆನ್ ಕೆಲ್ಲರ್ ಶಿಕ್ಷಕರ ತರಬೇತಿ ಕೇಂದ್ರದ ಉಪನಿರ್ದೇಶಕರಾದ ನಾಮದೇವ್ ಬಿಲ್ಕರ್, mysuru ಸಿಸಿಬಿ ಪೊಲೀಸ್ ಸಹಾಯಕ ಆಯುಕ್ತರಾದ ಎಸ್ಎನ್ ಸಂದೇಶ್ ಕುಮಾರ್, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದ ಶಂಕರಗೌಡ ಪಾಟೀಲ್, ಸರ್ಕಾರಿ ಬ್ರೈಲ್ ಮುದ್ರಣಾಲಯದ ವ್ಯವಸ್ಥಾಪಕರಾದ ಡಿ ಮೋಹನ್, ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯ ಅಧೀಕ್ಷಕರಾದ ಸತೀಶ್ ಕ್ಯಾತನಹಳ್ಳಿ, ಛಾಯಾದೇವಿ ಶಿಕ್ಷಣ ಕಾಲೇಜಿನ ಪ್ರಾಂಶುಪಾಲರಾದ ಸಿ ಆಂಟೋನಿ ಪಾಲ್ರಾಜ್, ಶ್ರೀಧರ್ ದೀಕ್ಷಿತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು 69ನೇ KANNADA ರಾಜ್ಯೋತ್ಸವವನ್ನು ನವೆಂಬರ್ 1ನೇ ತಾರೀಕು ಸರ್ಕಾರ ನಿಯಮಾನುಸಾರವಾಗಿ ಆಚರಣೆ ಮಾಡಿದ್ವಿ. ಇವತ್ತು ದಿನಾಂಕ 24/11/2024 ಭಾನುವಾರ ಇವತ್ತು ನಮ್ಮ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ ತಿಲಕ್ ನಗರ ಮೈಸೂರಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ಅಂದರೆ ಅಂಧ ಮಕ್ಕಳ ಅಂಧರ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿ KANNADA ಚಲನಚಿತ್ರಗೀತೆಗಳು ಮತ್ತು KANNADA ನೃತ್ಯಗಳನ್ನು ಆಯೋಜನೆ ಮಾಡಿ ಇವತ್ತು ರಾಜ್ಯಾದ್ಯಂತ ಮೂಲೆ ಮೂಲೆಗಳಿಂದಲೂ ಇವತ್ತು ನೀವು ಇಲ್ಲಿ ಕಾಣ್ಬೋದು. ಒಂದು 500ರಿಂದ 600 ಜನ ನಮ್ಮ ಒಂದಿಗೆ ಇವಾಗ ಇದ್ದಾರೆ ಈ ಕ್ಷಣದಲ್ಲಿ. ಇವಾಗ ಈ ಒಂದು ಕಾರ್ಯಕ್ರಮವನ್ನು ನಾವು ಸರ್ಕಾರದ ವತಿಯಿಂದ ನಾವು ಸರ್ಕಾರಿ ಜಾಗವನ್ನು ಮಾತ್ರ ಕೊಟ್ಟಿದ್ದೀವಿ ಕಾರ್ಯಕ್ರಮ ನಡೆಸೋದಕ್ಕೆ. ಇನ್ನು ಎಲ್ಲ ಕಾರ್ಯಕ್ರಮವನ್ನು ಒಂದು ನಯಾ ಪೈಸವು ಸರ್ಕಾರದ ವತಿಯಿಂದ ಇಲ್ಲದೆ ನಮ್ಮ ವಿಜಯಲಕ್ಷ್ಮಿ ಬಸವರಾಜ ಚಾರಿಟಬಲ್ ಸೊಸೈಟಿ ಮತ್ತು ಇನ್ನಿತರ ಹಲವಾರು ಸಂಘ ಸಂಸ್ಥೆಗಳು ಮತ್ತು ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮವನ್ನು ನಡೆಸ್ತಾ ಇರೋದು ಈ ನಮ್ಮ ಮೈಸೂರಿನ ಮಹಾಜನತೆ ಮತ್ತು ಫೌಂಡೇಶನ್ಗಳು. ಅದರಿಂದ ಅವರಿಗೆ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಶ್ರೀಗರಿ ನ್ಯೂಸ್ನ ಪರವಾಗಿ ಎಲ್ಲ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂಥ ಎಲ್ಲ ಫೌಂಡೇಶನ್ವರೆಗೂ ಮತ್ತು ಸಾರ್ವಜನಿಕರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೆಲ್ಲ, ದೂರದರ್ಶನರಿಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದು ನಾವು ಆಯೋಜನೆ ಮಾಡುತ್ತಾ ಇರೋ ಉದ್ದೇಶ ಏನಂದ್ರೆ ಇಷ್ಟೇನೆ. ಇದು 125 ವರ್ಷಗಳ ಇತಿಹಾಸವುಳ್ಳಂಥ ಶಾಲೆ. ಈ ಶಾಲೆಯಲ್ಲಿ 125 ಸ್ಟ್ರೆಂತು ವಸತಿಯುತವಾಗಿ ಇರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಇವಾಗ ನಮಗೆ 25 ಮಾತ್ರ ಸ್ಟ್ರೆಂತ್ ಆಗಿದೆ, ಇದೆ ವಾಸ ಮಾಡ್ತಾ ಇದ್ದಾರೆ. ಅದರಿಂದ ಈ ಶಾಲೆಗೆ ಹೆಚ್ಚಿಗೆ ಮಕ್ಕಳನ್ನ ಸೇರ್ಪಡೆ ಮಾಡಬೇಕು ಮತ್ತು ಇಲ್ಲಿ ನುರಿತಂತ ಶಿಕ್ಷಕರು ಪ್ರತಿಯೊಂದು ನಾವೆಲ್ಲ ಆಕ್ಟಿವಿಟೀಸನ್ನು ತೋರಿದ್ರು ಕೂಡ ಇಲ್ಲಿಗೆ ಮಕ್ಕಳುಗಳು ಎಲ್ಲ ಜಿಲ್ಲೆಯಲ್ಲೂ ಸ್ಕೂಲ್ಗಳು ಮತ್ತು ನಾರ್ಮಲ್ ಸ್ಕೂಲ್ಗಳಲ್ಲಿ ಲೋ ವಿಷನ್ಗಳು ಅಷ್ಟು ಕಲಿಕೆಯನ್ನು ಕಲಿಯೋದಕ್ಕೆ ಆಗದ ಹೋದ ಕಾರಣದಿಂದ ಅಲ್ಲಿರೋದ್ರಿಂದ ಆ ಮಕ್ಕಳನ್ನ ಹುಡುಕಿ ತರುವಂಥ ಪ್ರಯತ್ನದಲ್ಲಿ ಮತ್ತು ಈ ಶಾಲೆ ಒಂದು ಉನ್ನತೀಕರಣವಾಗಿ ರೆಕಗ್ನೈಸ್ ಆಗಬೇಕು, ಗುರುತಿಸಲ್ಪಡಬೇಕು ಅಂತ ಹೇಳೋ ಉದ್ದೇಶದಿಂದ ಮಾತ್ರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ಅದಕ್ಕೆ ನಮ್ಮ ಪ್ರೇರಣೆ ಏನಂತಂದ್ರೆ ನಮಗೆ ಈ ನಮ್ಮ ಇದೇ ಶಾಲೆಯಲ್ಲಿ ಓದಿದಂಥ ಮಾಜಿ ವಿದ್ಯಾರ್ಥಿಗಳು ಅಂದ್ರೆ ಸ್ನೇಹಜೀವಿ ಅಂಧ ವಿದ್ಯಾರ್ಥಿಗಳು ಅಂತ ಒಂದು ವಾಟ್ಸಪ್ ಗ್ರೂಪನ್ನು ಮಾಡಿ ಅವರಿಂತಿಂಥ ಕಾರ್ಯಕ್ರಮಗಳು ಮಾಡಿ ನಾವು ಸರ್ವೆ ಮಾಡ್ತೀವಿ ಸರ್, ಇಂಥ ಕಾರ್ಯಕ್ರಮಗಳು ಮಾಡಿದ್ರೆ ಸ್ಕೂಲ್ಗೆ ಮಕ್ಕಳು ಸ್ಟ್ರೆಂತ್ ಆಗುತ್ತೆ ಮತ್ತು ಎಲ್ಲರಿಗೂ ಜನಕ್ಕೆ ಸ್ಕೂಲ್ದು ಪ್ರಚಾರ ಬರುತ್ತೆ, ಸ್ಕೂಲ್ ಕ್ರಿಯಾಶೀಲತೆಯಾಗಿದೆ ಅನ್ನೋದೆಲ್ಲ ಗೊತ್ತಾಗುತ್ತೆ, ಇದು ಮಾಡಬೇಕು ಅಂತ ಅವರ ಒತ್ತಾಯದ ಮೇರೆಗೆ ಮತ್ತು ಎಲ್ಲರ ಒಂದು ಸಹಕಾರವನ್ನ ಆ ಸ್ನೇಹಜೀವಿ ಅಂಧರ ಏನಿದೆ ವಿದ್ಯಾರ್ಥಿಗಳು ಅವರೇ ನಡೆಸ್ಕೊಡ್ತಾ ಇರೋದು. ನಾವು ಮಾತ್ರ ನೆಪ ಮಾತ್ರಕ್ಕೆ ಮಾತ್ರ ನಾವು ಇಲ್ಲಿ ಈ ಕೆಲಸವನ್ನ ಆ ಜಾಗವನ್ನು ಕೊಟ್ಟು ಮಾಡಿದೀವಿ ಅಷ್ಟೇ. ಸರ್ಕಾರದ ವತಿಯಿಂದ ಇನ್ಯಾವುದೇ ರೀತಿ ದುಡ್ಡು ಕಾಸಿಂದಾಗ್ಲಿ ಯಾವುದೇ ಆಗಲಿ ಸರ್ಕಾರದಿಂದ ಒಂದು ಪೈಸೆನೂ ಉಪಯೋಗಿಸಿಲ್ಲ. ಎಲ್ಲ ಅಂಧರ ಸ್ನೇಹಜೀವಿ ವಿದ್ಯಾರ್ಥಿಗಳ ಸಂಘದವರು ಮತ್ತೆ ಸಾರ್ವಜನಿಕರು ಫೌಂಡೇಶನ್ಗಳೆಲ್ಲ ಸೇರಿ ಮಾಡ್ತಾ ಇದ್ದಾವೆ. ಅದರಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ತಾವು ಶ್ರೀಗರಿ ನ್ಯೂಸ್ನವರು ಈ ಒಂದು ನಮ್ಮ ಎಲ್ಲಾ ಕಾರ್ಯಕ್ರಮಗಳಿಗೂ, ಈ ಸರ್ಕಾರಿ ಕಾರ್ಯಕ್ರಮಗಳು, ನಮ್ಮ ಶಾಲೆ ಸರ್ಕಾರಿ ಶಾಲೆ ಕಾರ್ಯಕ್ರಮಗಳಿಗೆಲ್ಲ ತಾವು ಭಾಗವಹಿಸಿ ಬೆಂಬಲವನ್ನು ನೀಡ್ತಾ ಇದ್ರಿ. ಅದರಿಂದ ಶ್ರೀಗರಿ ನ್ಯೂಸ್ನ ಎಲ್ರಿಗೂ, ಶ್ರೀಗರಿ ಕುಟುಂಬದ ಎಲ್ಲರಿಗೂ ಒಳ್ಳೆಯದಾಗಲಿ, ಅವ್ರಿಗೆ ಕಾಪಾಡಲಿ ದೇವರು ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೀನಿ. Thank you.
Guest ಯಾರು ಬಂದಿದ್ರು ಸರ್? ಗೆಸ್ಟು?
ಗೆಸ್ಟು ಇವತ್ತು ನಮಗೆ ಸರ್ಕಾರದಲ್ಲಿ ಇಲಾಖೆಯ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಶಮ್ಲಾ ಇಕ್ಬಾಲ್ ಮೇಡಮ್ ಬರಬೇಕಾಗಿತ್ತು. ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಅವ್ರ ಕೆಲಸ ತುರ್ತಾಗಿರೋದ್ರಿಂದ ಅವ್ರು ಬರ್ತೀನಿ ಅಂತ ಹೇಳಿ ಅವರು ಬರ್ತಾರೆ. ಮತ್ತೆ ಶ್ರೀಮತಿ KM ಗಾಯತ್ರಿಯವರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್, ಇವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಬಂದಿದ್ದವರಲ್ಲಿ ನಮ್ಮ ಉಪನಿರ್ದೇಶಕರಾದಂಥ ಶ್ರೀಯುತ ನಾಮದೇವ್ ಬಿಲ್ಕರ್ ಬಂದಿದ್ರು, ಮತ್ತೆ ಶ್ರೀಧರ್ ದೀಕ್ಷಿತ್ ಇದ್ರು, ಶಂಕರಗೌಡ ಪಾಟೀಲ್ DDW ಅವರಿದ್ರು. ಇವ್ರಿಗಿಂತ ನಮ್ಮ SN Sandesh sir, police ಸಹಾಯಕ ಆಯುಕ್ತರು, CCB Mysuru ಅವರು ಕೂಡ ಇಲ್ಲಿ ಪ್ರತ್ಯಕ್ಷವಾಗಿ ಕಾರ್ಯಕ್ರಮವನ್ನ ಪಾಲ್ಗೊಳ್ಳೋದ್ರ ಜೊತೆಗೆ ಮಕ್ಕಳನ್ನ ಎನ್ಕರೇಜ್ ಮಾಡ್ತಾ ನಮ್ಮ ವೇದಿಕೆ ಮುಂಭಾಗದಲ್ಲಿ ಈಗಲೂ ಕೂಡ ಅವರು ಇದ್ದಾರೆ, ಅಷ್ಟು ಪ್ರೋತ್ಸಾಹನ ನೀಡ್ತಾರೆ. ಅದೇ ಥರದಲ್ಲಿ ಎಲ್ಲ ಗಣ್ಯರು ಇಲ್ಲಿ ಬಂದಿದ್ರು. ಇವರ ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ತಮಗೆಲ್ಲ ಒಳ್ಳೆಯದಾಗಲಿ. Thank you. ನನ್ನ ಹೆಸರು ಸತೀಶ್ ಕ್ಯಾತ್ನಳ್ಳಿ, ಅಧೀಕ್ಷಕರು, ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ, ತಿಲಕ್ ನಗರ, mysuru.
ಇವನಾರವ, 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 ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ.
ಎಲ್ಲಾ ರೀತಿಯ ಮಕ್ಕಳನ್ನ, ಎಲ್ಲಾ ರೀತಿಯ ಪ್ರತಿಭೆಗಳನ್ನ ಪೋಷಿಸುವ, ರಕ್ಷಿಸುವ, ಪಾಲಿಸುವ, ಬೆಳೆಸುವಂತ ಏಕೈಕ ರಾಜ್ಯ ಏನಾದರೂ ಇದ್ರೆ ಈ ದೇಶದಲ್ಲಿ ಅದು KARNATAKA ಮಾತ್ರ. ಈ ಮಣ್ಣಿನ ಮಕ್ಕಳು ಮಾತ್ರ, ಈ ನಾಡು ಮಾತ್ರ. ಪ್ರತಿಭೆ ಅಂತಕ್ಕಂಥದ್ದು ಯಾರ ಸ್ವತ್ತು ಅಲ್ಲ. ಯಾವ ಮಗು ಈ ಪುಣ್ಯ ಭೂಮಿಯಲ್ಲಿ ಜನಿಸುತ್ತದೋ ಅದರ ಮಗುವಿನೊಟ್ಟಿಗೆ ಒಂದು ಪ್ರತಿಭೆ ಹುಟ್ಟಿರುತ್ತದೆ. ಆದರೆ ಅದನ್ನ ಅನಾವರಣಗೊಳಿಸುವಂತಹ, ಅದನ್ನ ಪ್ರಸ್ತುತಪಡಿಸ್ತಕ್ಕಂತಹ ಒಂದು ವೇದಿಕೆಯನ್ನ ಸಿದ್ಧಪಡಿಸಬೇಕಾಗ್ತದೆ. ಆ ವೇದಿಕೆ ಮುಖಾಂತರವಾಗಿ ಆ ಮಗುವಿನ ಪ್ರತಿಭೆ ಪ್ರಜ್ವಲಿಸುವಂತೆ, ಝೈಂಕರಿಸುವಂತೆ ಮಾಡಲಿಕ್ಕೆ ಅನುಕೂಲವಾಗ್ತದೆ. ಅಂತ ಒಂದು ವೇದಿಕೆಯನ್ನ ಪ್ರತಿ ವರ್ಷವೂ ಕೂಡ ಶ್ರೀಯುತ ಸತೀಶ್ ಅವರು ಇಲ್ಲಿ ಕಲ್ಪಿಸಿಕೊಡ್ತಾ ಇದ್ದಾರೆ. ಇಡೀ ರಾಜ್ಯದ ಈ ಅಂಧ ಮಕ್ಕಳಿಗೆ, ಈ ದೃಷ್ಟಿಹೀನ ಮಕ್ಕಳಿಗೆ, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಈ ಒಂದು ವೇದಿಕೆಯನ್ನು ಕಲ್ಪಿಸ್ತಾ ಇರೋದ್ರಿಂದ ಅವರಿಗೆ ನಾನು ವೈಯಕ್ತಿಕವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಸಮರ್ಪಿಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.